ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ನಟಿಯರಲ್ಲಿ ತಾರಾ ಕೂಡ ಒಬ್ರು. ತಮ್ಮ ಇಡೀ ಬದುಕನ್ನ ಸಿನಿಮಾ ರಂಗಕ್ಕೆ ಮುಡಿಪಾಗಿಟ್ಟಿರುವ ನಟಿ ಇವರು. ಹುಟ್ಟಿದ್ದು ಅಗರ್ಭ ಶ್ರೀಮಂತ ಕುಟುಂಬದಲ್ಲೇ ಆದ್ರೂ ಮಗಳ ಆಸೆ ಮಾತ್ರ ಸಿನಿಮಾದ ಮೇಲಿತ್ತು. ಅವತ್ತು ನಟಿ ತಾರಾ ಮನ್ಸ್ ಮಾಡಿದ್ರೆ ಎಂತೆಂಥ ಶ್ರೀಮಂತರಿಗೆ ಕೊಟ್ಟು ಮದುವೆ ಮಾಡ್ತಾ ಇದ್ರು. ಯಾಕಂದ್ರೆ ಅಂತ ರಾಯಲ್ ಫ್ಯಾಮಿಲಿ ಇವರದ್ದು. ಆದ್ರೆ ತಾರಾ ಮದುವೆಯಾಗಿದ್ದು ಕ್ಯಾಮ್ರಾಮ್ಯಾನ್ನ, ಅದು ಸಹ ಪ್ರೀತಿಸಿದ ಹುಡುಗನನ್ನ ಪಡೆದುಕೊಳ್ಳಲೇಬೇಕು ಅನ್ನೋ ಹಠದಲ್ಲಿ. ಹೆತ್ತವರ ವಿರೋಧದ ಫಲವಾಗಿ ಹದಿನಾರು ವರ್ಷ ಪ್ರೀತಿಸಿದ ಹುಡುಗನಿಂದ ದೂರ ಉಳಿದಿದ್ರು. ಮದುವೆಯನ್ನೇ ಆಗಬಾರದು ಅನ್ನೋ ನಿರ್ಧಾರ ಕೂಡ ಮಾಡಿದ್ರು. ಇನ್ನೇನು ಪ್ರೀತಿಸಿದ ಹುಡುಗ ಇದಾನ, ಇನ್ನೊಂದು ಮದುವೆಯಾದ್ರ ಅನ್ನೋದು ಸಹ ಅರಿಯೋದಿಕ್ಕೆ ಆಗದೆ ಒಬ್ಬಂಟಿಯಾಗಿ ನೋವು ನುಂಗಿದ್ದ ನಟಿ ತಾನ ನಟಿ ತಾರಾ ಕೊನೆಗೆ ತಾನು ಇಷ್ಟಪಟ್ಟು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದ ಹುಡುಗನನ್ನೇ ಮದುವೆಯಾಗಿದ್ರು. ಅದು ಸಹ ಮನೆಯವರನ್ನ ಒಪ್ಪಿಸಿ ಹಸೆಮಣೆ ಏರಿದ್ರು. ಸುಮಧುರ ಸಂಸಾರ ನಡೆಸೋದಕ್ಕೆ ಕೋಟಿ ಕೋಟಿ ಹಣ ಬೇಕಿಲ್ಲ, ನಿಷ್ಕಲ್ಮಶ ಪ್ರೀತಿ ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ಮೇರು ನಟಿಯರಲ್ಲಿ ಒಬ್ಬರಾದ ತಾರಾ ಅನುರಾಧ ಬದುಕಿನ ಕಥೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ತಾರಾ ಅನುರಾಧ ಈ ಹೆಸರು ಇತ್ತೀಚೆಗೆ ಬಂದದ್ದು. ಮೊದಲೆಲ್ಲ ಇದ್ದದ್ದು ಕೇವಲ ತಾರಾ. ಮಾರ್ಚ್ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹುಟ್ಟಿದ ತಾರಾ ಶ್ರೀಮಂತರ ಮನೆಯ ಮಗಳು. ಇವರ ಅಜ್ಜ ಆ ಕಾಲದಲ್ಲೇ ಒಳ್ಳೆಯ ಆಸ್ತಿ ಪಾಸ್ತಿ ಮಾಡಿದ್ದ ದೊಡ್ಡ ಕುಳ. ಮನೆಯಲ್ಲಿ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು, ಒಂದೊಳ್ಳೆ ಕೆಲಸಕ್ಕೆ ಸೇರಿಸ್ಬೇಕು ಅನ್ನೋ ಕನಸು. ಆದ್ರೆ ಮಗಳಿಗೆ ಸಿನಿಮಾ ಮೇಲೆ ಹುಚ್ಚು. ಅವರ ಆಸೆಗೆ ಅಪ್ಪ ಬಿಲ್ಕುಲ್ ಒಪ್ತಾ ಇರ್ಲಿಲ್ಲ. ಆಗ ಮೊಮ್ಮಗಳ ಆಸೆಗೆ ಹೆಗಲಾಗಿದ್ದು ಇವರ ಅಜ್ಜ ಅಂತೆ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತಮಿಳು ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಬಳಿಕ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತುಳಸಿ ದಳ ಅನ್ನೋ ಸಿನಿಮಾ ಮೂಲಕ ಕನ್ನಡದಲ್ಲೂ ತೆರೆ ಮೇಲೆ ಕಾಣಿಸ್ಕೊಂಡ್ರು. ಅದೇ ವರ್ಷ ರಾಜ್ಕುಮಾರ್ ಅಭಿನಯದ ಗುರಿ ಚಿತ್ರದಲ್ಲೂ ನಟಿ ತಾರಾ ಅಭಿನಯಿಸಿದ್ರು. ಈ ಸಿನಿಮಾದಲ್ಲಿನ ಇವರ ಅಭಿನಯ ಮನೆ ಮಾತಾಗುವಂತೆ ಮಾಡ್ತು. ತಾರಾ ಅವರ ಸಿನಿಮಾ ವೃತ್ತಿಗೆ ದೊಡ್ಡದೊಂದು ಬ್ರೇಕ್ ಕೊಡುತ್ತೆ. ಈ ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗದಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ತಾರೆ. ಅದರಲ್ಲೂ ಗಿರೀಶ್ ಕಾರ್ನಾಡ್ ಅವರ ಕಾನೂನು ಹೆಗ್ಗಡತಿ ಸಿನಿಮಾದಲ್ಲಿ ಇವರ ಅಭಿನಯ ಮತ್ತೊಂದು ತೂಕ ಆಗಿತ್ತು. ಈ ಸಿನಿಮಾ ತಾರಾ ಅವರ ಕರಿಯರ್ಗೆ ವ್ಯಾಪಕ ಮನ್ನಣೆ ತಂದುಕೊಡ್ತು. ಆತ್ಮೀಯರೇ, ಈಗ ಇವರ ವೈಯಕ್ತಿಕ ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ಕನ್ನಡ ಸಿನಿಮಾ ರಂಗ ಕಂಡ ಹೆಸರಾಂತ ಛಾಯಾಗ್ರಾಹಕರಲ್ಲಿ ಎಚ್ ಸಿ ವೇಣುಗೋಪಾಲ್ ಸಹ ಒಬ್ರು. ಇವರ ಬಗ್ಗೆ ಕನ್ನಡ ಸಿನಿಮಾ ರಂಗದಲ್ಲಿ ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ ಅಥವಾ ಕಲಾವಿದರೇ ಆಗಲಿ ಎಲ್ಲರೂ ತುಂಬಾ ಒಳ್ಳೆಯ ಅಭಿಪ್ರಾಯ ಹೊಂದಿದ್ದಾರೆ. ಯಾಕಂದ್ರೆ ಅಷ್ಟು ಸಾದಾ ಸೀದಾ ಮನುಷ್ಯ ಇವರು. ಇವರ ಸರಳತೆ ಮತ್ತು ವೃತ್ತಿಪರತೆ ಕಾರಣದಿಂದಾಗಿ ಸಾಕಷ್ಟು ಪ್ರಶಸ್ತಿ ಪ್ರಶಂಸೆ ಗಿಟ್ಟಿಸಿಕೊಂಡ್ರು.
ಅವರು ಬೇರೆ ಯಾರೂ ಅಲ್ಲ, ನಟಿ ತಾರಾ ಅವರ ಪ್ರೀತಿಯ ಪತಿ. ಹದಿನಾರು ವರ್ಷ ಪ್ರೀತಿಸಿ ಮದುವೆಯಾದ ಮುದ್ದಿನ ಗಂಡ ರಿಯಲ್ ಸ್ಟಾರ್ ಉಪೇಂದ್ರ ಛಾಯಾಗ್ರಾಹಕ ವೇಣು ಅವರನ್ನ ಒಂದ್ ದೊಡ್ಡ ರೀತಿಯಲ್ಲಿ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯಿಸಿದ್ರು. ಉಪೇಂದ್ರ ಅವರ ಎ ಸಿನಿಮಾದಲ್ಲೇ ವೇಣು ಗಮನ ಸೆಳೆದು ಉತ್ತಮ ಛಾಯಾಗ್ರಾಹಕ ಅನ್ಸ್ಕೊಂಡ್ರು. ಅಲ್ಲಿಂದ ಮುಂದೆ ಗಂಗಾ ಕಾವೇರಿ ಮುಂತಾದ ಒಳ್ಳೊಳ್ಳೆ ಅವಕಾಶ ವೇಣು ಅವರನ್ನ ಹುಡ್ಕೊಂಡು ಬಂದ್ವು. ಜೊತೆಗೆ ತಾರಾ ಪತ್ನಿಯಾದ ಮೇಲೆ ವೇಣುಗೆ ಬಾಳ ಸಂಗಾತಿಯಾಗಿ ಸಿನಿಮಾ ನಂಟು ಮತ್ತಷ್ಟು ಬೆಳೆಯಿತು. ಆತ್ಮೀಯರೇ, ವೇಣು ಛಾಯಾಗ್ರಹಣದ ಸಿನಿಮಾಗಳು ಕನ್ನಡದಲ್ಲಿ ಬಹಳಷ್ಟಿದೆ. ಹೆಸರು ಹೇಳೋದಿಕ್ಕೆ ಹೋದ್ರೆ ದೊಡ್ಡ ಪಟ್ಟಿಯೇ ಇದೆ. ಅವರ ಕೈ ಚಳಕದಲ್ಲಿ ಗಮನ ಸೆಳೆದ ಸಿನಿಮಾಗಳಲ್ಲಿ ಆ ದಿನಗಳು ತುಂಬಾ ಮುಖ್ಯವಾದದ್ದು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆ ಕಂಡ ಎ ಸ್ಪರ್ಶ, ಕಲ್ಲರಳಿ ಹೂವಾಗಿ ಜಗ್ಗುದಾದ ಪ್ರೇಮ ಬರಹ. ಅಷ್ಟೇ ಯಾಕೆ, ಉಪೇಂದ್ರ ನಿರ್ದೇಶನದಲ್ಲಿ ತಯಾರಾಗಿರೋ ಯುಐ ಸಿನಿಮಾಗೂ ಇವರೇ ಛಾಯಾಗ್ರಾಹಕರು. ನಟ ಉಪೇಂದ್ರ ನಿರ್ದೇಶನ ಮಾಡಿದ ಬಹುತೇಕ ಸಿನಿಮಾಗಳಲ್ಲಿ ವೇಣುಗೋಪಾಲ್ ಇರಲೇಬೇಕು. ಅಷ್ಟರ ಮಟ್ಟಿಗೆ ಕ್ಯಾಮ್ರಾದಲ್ಲಿ ಮೋಡಿ ಮಾಡೋ ಕಲಾವಿದ ಇವರು. ಆತ್ಮೀಯರೇ, ಈಗ ಇಷ್ಟೆಲ್ಲ ಸಾಧನೆ ಮಾಡಿರೋ ವೇಣುಗೋಪಾಲ್ ಸುಮಾರು ಎಂಟು ವರ್ಷಗಳ ಹಿಂದೆ ಜಸ್ಟ್ ಕ್ಯಾಮ್ರಾಮ್ಯಾನ್ ಹೇಳ್ಕೊಳ್ಳುವಂತ ಹೆಸರು ಮಾಡಿರ್ಲಿಲ್ಲ, ಸಿನಿಮಾ ರಂಗದಲ್ಲಿ ಗುರುತಿಸೋರು ಇರ್ಲಿಲ್ಲ. ಆದ್ರೆ ಅದು ಹೇಗೋ ನಟಿ ತಾರಾ ಮತ್ತು ಇವರ ಮಧ್ಯೆ ಪ್ರೀತಿ ಹುಟ್ಕೊಳ್ಳುತ್ತೆ. ಮದುವೆಯಾದ್ರೆ ಇವರನ್ನೇ ಅನ್ನೋ ಮಟ್ಟಿಗೆ ಗಾಢವಾದ ಪ್ರೀತಿ ಬೆಸೆಯುತ್ತೆ. ಆಗ ನಟಿ ತಾರಾಗೆ ಹರೆಯದ ಪ್ರಾಯ, ಮನೆಯಲ್ಲಿ ಮದುವೆ ಮಾಡಬೇಕು ಅನ್ನೋ ಒತ್ತಡ ಶುರುವಾಗುತ್ತೆ. ಇನ್ನೇನು ಯಾರನ್ನಾದ್ರೂ ಹುಡುಕಿ ಕಟ್ಟು ಬಿಡ್ತಾರೆ ಅನ್ನೋ ಹಂತಕ್ಕೆ ಬಂದಾಗ ತಮ್ಮ ಪ್ರೀತಿಯ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಯಾವಾಗ ಮಗಳು ಇಷ್ಟಪಟ್ಟಿದ್ದು ಕ್ಯಾಮ್ರಾಮ್ಯಾನ್ ಅನ್ನೋದು ಗೊತ್ತಾಯ್ತು. ಮನೆಯಲ್ಲಿ ಬಿಲ್ಕುಲ್ ಒಪ್ಪಲ್ಲ. ಮಗಳು ಎಷ್ಟೇ ಕಣ್ಣೀರ್ ಹಾಕಿದ್ರೂ ಹೆತ್ತವರು ಕರಗಲ್ಲ. ಈ ಸಂದರ್ಭದಲ್ಲಿ ನಟಿ ತಾರಾ ಸಹ ಮದುವೆಯನ್ನೇ ಆಗಲ್ಲ ಅಂತ ಹಠ ಹಿಡಿದು ಕುಳಿತು ಬಿಡ್ತಾರೆ. ಮನೆಯವರ ಒತ್ತಾಯ ಅದು ಇದು ಅಂತ ಏನೇನೋ ಜಂಜಾಟ ಶುರುವಾಗುತ್ತೆ. ಇದರ ಮಧ್ಯೆ ಸಿನಿಮಾಗಳಲ್ಲಿ ನಟಿ ತಾರಾ ಬ್ಯುಸಿ ಆಗ್ಬಿಡ್ತಾರೆ. ಕೊನೆ ಕೊನೆಗೆ ಇಬ್ರು ದೂರವಾಗಿ ಬಿಡ್ತಾರೆ. ಸುಮಾರು ವರ್ಷಗಳ ಕಾಲ ಮತ್ತೆ ಎಲ್ಲೂ ಒಟ್ಟಿಗೆ ಕಾಣಿಸ್ಕೊಳ್ಳೋದೇ ಇಲ್ಲ. ಇಷ್ಟೆಲ್ಲ ಆಗಿ ಹದಿನಾರು ವರ್ಷದ ಬಳಿಕ ಒಂದಿನ ಒಂದು ಪ್ರೋಗ್ರಾಂನಲ್ಲಿ ಮತ್ತೆ ಇಬ್ಬರು ಭೇಟಿಯಾಗ್ತಾರೆ. ಅಲ್ಲಿ ಮತ್ತೆ ಹೊಸ ಮಾತುಕತೆ ಶುರುವಾಗುತ್ತೆ. ಇಬ್ಬರಿಗೆ ಇನ್ನೂ ಮದುವೆ ಆಗಿಲ್ಲ ಅನ್ನೋದು ತಿಳಿಯುತ್ತೆ. ಕೊನೆಗೆ ಮದುವೆ ಆಗೋದಿಕ್ಕೂ ನಿರ್ಧರಿಸ್ತಾರೆ. ಆಗ ನಟಿ ತಾರಾಗೆ ಮೂವತ್ತಾರು ವರ್ಷ ವಯಸ್ಸಾಗಿರುತ್ತೆ. ತಾರಾ ಅವರ ಹೆತ್ತವರು ಸಹ ಒತ್ತಾಯ ಮಾಡೋ ಹಂತದಲ್ಲಿ ಇರೋದಿಲ್ಲ. ಆಗೋದಾಗಲಿ, ಮಗಳು ಇಷ್ಟಪಟ್ಟ ಹುಡುಗನನ್ನೇ ನಮ್ಮ ಅಳಿಯನಾಗಲಿ ಬಿಡಿ ಅಂತ ತಾವೇ ಮುಂದೆ ನಿಂತು ಮದುವೆ ಮಾಡಿಸ್ತಾರೆ. ಆತ್ಮೀಯರೇ, ಮೂವತ್ತಾರು ವರ್ಷಕ್ಕೆ ಮದುವೆಯಾದ ನಟಿ ತಾರಾಗೆ ಮಗ ಹುಟ್ಟಿದ್ದು ನಲ್ವತ್ತು ವರ್ಷಕ್ಕೆ. ಆ ವಯಸ್ಸಲ್ಲಿ ಮಕ್ಕಳಾಗಲ್ಲ ಅಂತ ಅಂದವರು ಎಷ್ಟೋ. ಕೆಲವರ ಚುಚ್ಚು ಮಾತುಗಳಿಂದ ತುಂಬಾನೇ ನೊಂದು ಹೋಗಿದ್ರು. ಕೊನೆಗೊಂದು ದಿನ ಆ ಭಗವಂತ ಕಣ್ತೆರೆದ. ನಲ್ವತ್ತನೇ ವಯಸ್ಸಿನಲ್ಲಿ ಸುಪುತ್ರ ಜನಿಸ್ತಾರೆ. ಈಗ ನಟಿ ತಾರಾಗೆ ಮಗನೇ ಪ್ರಪಂಚ. ಮಗನ ಖುಷಿಯಲ್ಲೇ ತಮ್ಮ ಖುಷಿ ಕಾಣ್ತಾ ಇದ್ದಾರೆ. ಮಗನಿಗೀಗ ಹತ್ತು ವರ್ಷ. ತಮ್ಮ ಮಗನನ್ನ ಹೀರೋ ಮಾಡಬೇಕು, ಇದೇ ಮಾಡಬೇಕು, ಅದೇ ಮಾಡಬೇಕು ಅನ್ನೋದೇನಿಲ್ಲ. ಮಗನಿಗೆ ಇಷ್ಟವಾದ ಕ್ಷೇತ್ರವನ್ನ ಅವನೇ ಆಯ್ಕೆ ಮಾಡ್ಕೊಳ್ಳಲಿ ಅನ್ನೋದು ನಟಿ ತಾರಾ ಅವರ ಕನಸು. ಈಗಾಗಲೇ ಒಂದು ಸಿನಿಮಾದಲ್ಲಿ ಬಾಲ ನಟನಾಗಿ ಬಣ್ಣ ಹಚ್ಚಿದ್ದಾರೆ ತಾರಾ ಮಗ.
ನೋಡೋಣ, ಮುಂದೆ ತಂದೆ ತಾಯಿಯಂತೆ ಸಿನಿಮಾ ರಂಗದಲ್ಲೇ ದೊಡ್ಡ ಹೆಸರು ಮಾಡ್ತಾರಾ ಅಥವಾ ತನ್ನದೇ ಬೇರೆ ಮಾರ್ಗವನ್ನ ಕಂಡುಕೊಳ್ತಾರಾ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.